ಎಸ್, ಈಗಾಗಲೇ coast guard ನ ಅಣಕು ಕಾರ್ಯಾಚರಣೆಯ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇರುವಂತದ್ದು. ಪ್ರಮುಖವಾಗಿ ನಾನೀಗ I C G S Vikrama ಶಿಪ್ನಲ್ಲಿದ್ದೀನಿ. ನೀವು ದೃಶ್ಯಗಳಲ್ಲಿ ನೋಡ್ಬೋದು, ಒಬ್ಬ ಆ ಮೀನುಗಾರ ಈ ರೀತಿಯಾಗಿ ಮುಳುಗಡೆ ಆದ್ರೆ ಅವರನ್ನ ಯಾವ ರೀತಿಯಾಗಿ ರಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ಆ ರಕ್ಷಣಾ ಕಾರ್ಯಾಚರಣೆಯ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಒಬ್ಬ ನೀವು ನೋಡ್ಬೋದು, ಆ ಒಂದು ಸಮುದ್ರದ ಮಧ್ಯಭಾಗದಲ್ಲಿ ಒಂದು ಹೊಗೆ ಹೋಗ್ತಾ ಇದೆ, ಒಂದು ಬೆಳಕು ಕಾಣ್ ಕಂಡು ಬರ್ತಾ ಇದೆ. ಅದು ಹೊಗೆ ಹೋಗ್ತಾ ಇರುವಂತದ್ದು ಮತ್ತು ಬೆಳಕು ಕಂಡು ಬರ್ತಾ ಇರುವಂತದ್ದು. ಒಬ್ಬ ಮೀನುಗಾರ ಮುಳುಗಡೆ ಆದ್ರೆ ಆತನ ರಕ್ಷಣಾ ಕಾರ್ಯಾಚರಣೆಯನ್ನ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನ ಆ ಬಹಳ ಇಂಟ್ರೆಸ್ಟಿಂಗ್ ಆದಂತ ಕಾರ್ಯಾಚರಣೆ ಇದು. ಯಾಕಂದ್ರೆ ಹೆಲಿಕಾಪ್ಟರ್ನ ಮೂಲಕ ಈ ಕಾರ್ಯಾಚರಣೆಯನ್ನ ಹೇಗೆ ನಡೆಸ್ತಾರೆ ಅನ್ನುವಂಥದ್ದು ನೀವು ನೋಡ್ಬೋದು. ಅಲ್ಲಿ ಅವರು ಮುಳುಗಡೆ ಆಗ್ತಾ ಇದ್ದಾರೆ. ಸುತ್ತಮುತ್ತ I C G S ವಿಕ್ರಮದ ಸುತ್ತ ಈಗ ನಡೀತಾ ಇರುವಂತಹ ಕಾರ್ಯಾಚರಣೆ ಅಣುಕು ಕಾರ್ಯಾಚರಣೆ. ಹಾಗಾಗಿ ಆ ಮೀನುಗಾರನನ್ನ ಒಂದು ಹೆಲಿಕಾಪ್ಟರ್ನ ಮೂಲಕ ಹೆಲಿಕಾಪ್ಟರ್ ಮೂಲಕ ಒಂದು ಬೇರೆ ಒಂದು ಸಹಾಯಕ್ಕಾಗಿ ಅವನಿಗೆ ಒಂದು ವಸ್ತುವನ್ನ ಹಗ್ಗದ ಮೂಲಕ ಮೂಲಕ ಇಳಿಸ್ತಾ ಇದ್ದಾರೆ. ಬಹಳ ವೇಗವಾಗಿ ಗಾಳಿ ಬೀಸ್ತಾ ಇದೆ. ಆ ಅರಬ್ಬಿ ಸಮುದ್ರದ ಆ ಒಂದು ರಫ್ ಏನಿದೆ, ಆ ರಫ್ ಬಹಳ ರಫ್ ಇರುವಂತ ಸಮುದ್ರ ಇದು. ಇಲ್ಲಿ ಆ ಸಮುದ್ರ ಬಹಳ ಆಳ ಕೂಡ ಇರುವಂತದ್ದು. ನಾವೀಗ ಬಂದಿರತಕ್ಕಂಥದ್ದು ಕೂಡ ಹದಿನೈದು ನಾಟಿಕಲ್ ಮೂಲ. ಬಹಳ ಎಕ್ಸ್ಪರ್ಟ್ ಆಗಿರತಕ್ಕಂತಹ ಆ coast guard ನ ಒಂದಷ್ಟು ಸಿಬ್ಬಂದಿಯೇ ಆ ಒಂದು ಕಾರ್ಯಾಚರಣೆಯಲ್ಲಿ ಆ ಸಂತ್ರಸ್ತರಾಗಿ ತಮ್ಮ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಈಗ ಬಂದಂತ ಒಂದು indian coast guard ನ ಹೆಲಿಕಾಪ್ಟರ್ ಇದು ಕಾರವಾರದಿಂದ ಬಂದಂತದ್ದು. ಆ ಒಂದು ಹೆಲಿಕಾಪ್ಟರ್ ಈಗ ಅವರಿಗೆ ಒಂದು ರಕ್ಷಣೆಗೋಸ್ಕರ ಒಂದು ವಸ್ತುವನ್ನ ಇಳಿಸ್ತಾರೆ. ಆ ಗಾರ್ಡ್ ಮೂಲಕ ಹಗ್ಗ ಕಟ್ಟಿದ ಆ ಗಾರ್ಡ್ ಏನಿದೆ ಆ ಗಾರ್ಡ್ ಅನ್ನ ಹಿಡಿದುಕೊಂಡು ಅವರು ಮೇಲಕ್ಕೆ ಸಂಚರಿಸಬೇಕು. ಆದ್ರೆ ಅದು ಬಹಳ ಕಷ್ಟ, ಯಾಕಂದ್ರೆ ಒಂದು ಕಡೆಯಲ್ಲಿ ಹೆಲಿಕಾಪ್ಟರ್ನ ಆ ರೆಕ್ಕೆಗಳು ತಿರುಗ್ತಾ ಇರುತ್ತೆ. ಆ ತಿರುಗುತ್ತಾ ಇರುವಂತಹ ವೇಗದಲ್ಲಿ ಆ ವೇಗದ ಮಧ್ಯೆ ಆ ಒಂದು ಕೊಟ್ಟಂತಹ ಗಾರ್ಡ್ ಅನ್ನ ಹಿಡಿದು ಅವರು ಮೇಲಕ್ಕೆ ಹೋಗಬೇಕಾದಂತಹ ಕೆಲಸ. ಸಹಜವಾಗಿ ಸಮುದ್ರ ಸಮುದ್ರ ಅನ್ನುವಂಥದ್ದು ಮೀನುಗಾರರಿಗೆ ಬಹಳ ಸುಲಭ ಅಂತ ಅನ್ಸಿದ್ರು ಕೂಡ ಕೆಲವೊಮ್ಮೆ ಆ ಸಮುದ್ರದಲ್ಲಾಗುವ ಅನಾಹುತಗಳಿಗೆ ಬಹಳ ಅವರು ತಲೆ ಕೊಡ್ಬೇಕಾಗುತ್ತೆ. ಈಗ ನೋಡಿ ಅವರನ್ನ ಯಾವ ರೀತಿಯಾಗಿ ರಕ್ಷಣೆ ಮಾಡಿದ್ರು ಅನ್ನುವಂಥದ್ದು. ಅವರನ್ನ ಆ ಒಂದು ವ್ಯಕ್ತಿಯನ್ನ ರಕ್ಷಣೆ ಮಾಡಿ ಆ ಒಂದು I C G S ವಿಕ್ರಮದಿಂದ ನಾವು ಬಹಳ ಹತ್ತಿರದಿಂದ ತೆಗಿತಾ ಇರುವಂತಹ ದೃಶ್ಯ ಇದು. ಆ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸಿ ಅವರನ್ನ ಏರ್ ಲಿಫ್ಟ್ ಮಾಡಲಾಗಿದೆ. ಅವರನ್ನ ಏರ್ ಲಿಫ್ಟ್ ಮಾಡಿ ಅವರನ್ನ ಬೇರೆ ಜಾಗಕ್ಕೆ ತೆಗೆದುಕೊಂಡು ಅವರನ್ನು ರಕ್ಷಿಸುವ ಕೆಲಸವನ್ನ ಮಾಡ್ತಾರೆ. ಯಾಕಂದ್ರೆ ಈ ಕಾರ್ಯಾಚರಣೆ ಆಗುವಂತ ಸಂದರ್ಭದಲ್ಲಿ ಕೇವಲ ಹೆಲಿಕಾಪ್ಟರ್ ಕಾರ್ಯಾಚರಣೆಗಷ್ಟೇ ಆ coast guard ಒತ್ತು ಕೊಡೋದಿಲ್ಲ, ಬದಲಾಗಿ ಸುತ್ತಮುತ್ತ ಕೂಡ ಅವರ ಅಡಿಷನಲ್ ಆಗಿ ಒಂದಷ್ಟು ಆ coast guard ನ ಬೋಟ್ಗಳಿರುತ್ತೆ, ಒಂದಷ್ಟು ಅಡಿಷನಲ್ coast guard ಬೋಟ್ಗಳು ಆ ಒಂದು ಕಾರ್ಯಾಚರಣೆಯಲ್ಲೇ ತೊಡಗಿರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ಕೂಡ ಜೀವಹಾನಿ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಈ ಒಂದು ಬಹಳ ಇಂಟ್ರೆಸ್ಟಿಂಗ್ ಆದಂತ ಕಾರ್ಯಾಚರಣೆಯನ್ನ ಮತ್ತು ಬಹಳ ಸಾಹಸಮಯವಾದ ಕಾರ್ಯಾಚರಣೆ ಕೂಡ ಹೌದು. ನಾವು ಸಹಜವಾಗಿ ನೋಡ್ತಾ ಇರ್ತೀವಿ, ಆದ್ರೆ ಅದನ್ನ ಬಹಳ ನೇರವಾಗಿ ಹತ್ತಿರದಿಂದ ನೋಡುವಂಥದ್ದು ಆಗ್ತಾ ಇರುವಂತದ್ದು. ಈ ಒಂದು ಕಾರ್ಯಾಚರಣೆಯನ್ನ ಈಗಾಗಲೇ ಹೆಲಿಕಾಪ್ಟರ್ನ ಮೂಲಕ ಆಗಮಿಸಿ ಹೆಲಿಕಾಪ್ಟರ್ನ ಮೂಲಕ ಈ ರಕ್ಷಣಾ ಕಾರ್ಯಾಚರಣೆಯ ಅಣುಕು ಪ್ರದರ್ಶನವನ್ನ coast guard ನಡೆಸಿರುವಂತದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ ರಾಜೇಶ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.